Hi friends, good morning. Manasugala Madhura YouTube ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದಾರೆ? ಎಲ್ಲರೂ ಚೆನ್ನಾಗಿದ್ದಾರೆ ಅಂತ ಭಾವಿಸ್ತಾ ಇದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನೋಡ್ರಿ, ಇಲ್ಲಿ ನಮ್ಮ ಚಿಟ್ಟುಮಿ ಬೆಳಗ್ಗೆ ಬೆಳಗ್ಗೆ ಇವಾಗ ತಾನೇ ಎದ್ದಿದ್ದಾಳೆ. ಎದ್ದ ತಕ್ಷಣ ಬ್ರಷ್ ಮಾಡೋದಿಲ್ಲ, ಏನಿಲ್ಲ. ಎದ್ದ ತಕ್ಷಣ ಆಕೆಗೆ ಒಂದು ಏನಾದರೂ ಆಟ ಸಾಮಾನು ಸಿಕ್ತಂದ್ರೆ ಅದ್ರ ಜೊತೆನ ಆಟ ಆಡ್ಕೊಂತ ಕುಂತಾಳ. ಅಲ್ಲಿ ನೈಟು ತಾನು ಅಲ್ಲಿ ಪೇಪರ್ ಕಟ್ ಮಾಡೋಕೆ ಇಟ್ಟಿದ್ಲು, ಅವನ್ನ ಬಗ್ಲನ ಇಟ್ಕೊಂಡು ಮಕ್ಕೊಂಡಿದ್ಲು. ಇವಾಗ ತಾನೇ ಎಬ್ಸಿನಿ. ಎಬ್ಸಿದ ತಕ್ಷಣ ಅವನ್ನ ಪೇಪರ ಕಟ್ ಮಾಡ್ಕೊಂತ ಕುತ್ಕೊಂಡಾಳ. ಬನ್ನಿ, ಎಲ್ಲರೂ ಬೆಳಗ್ಗೆ ಎದ್ದ ತಕ್ಷಣ ಟೀ ಕುಡಿತಾರೆ. ಬಟ್ಟು ನಾವು ನಮ್ಮ ಮನ್ಯಾಗ ಟೀ ಮಾಡೋದಿಲ್ಲ. ನಮ್ಮ ಮನೆಯವ್ರಿಗೂ ಅಭ್ಯಾಸ ಇಲ್ಲ, ನಮ್ಮ ಸಾನುವಿಗೂ ಅಭ್ಯಾಸ ಇಲ್ಲ, ನನಗೂ ಅಭ್ಯಾಸ ಇಲ್ಲ. ನನಗಂತೂ ಮೊದಲಿಂದ ಸಣ್ಣ ವಯಸ್ಸಲ್ಲಿದ್ದಾನು ಟೀ ಕುಡಿಯೋ ಅಭ್ಯಾಸನೇ ಇಲ್ಲ. ಯಾವಾಗೋ ಬೇರೆ ವಾರದಾಗ ಒಂದು ಸರಿ ಇಲ್ಲ 15 ದಿನಕ್ಕೆ ಒಂದು ಸರಿ ಟೀ ಕುಡಿತೀವಿ. ಬೆಳಗ್ಗೆ ಒಂದು ಎದ್ದ ತಕ್ಷಣ ಒಂದು ಗ್ಲಾಸ್ ಬಿಸಿನೀರು ಕುಡ್ಬಿಟ್ರೆ ಅದೇ ನನಗೆ ಟೀ ಕುಡ್ದಂಗೆ. ನೋಡಿರಿ, ನನ್ನ ಮುಖದ ಮೇಲೆಲ್ಲ ಪಿಂಪಲ್ಸ್ ಎಲ್ಲ ಕಮ್ಮಿ ಆಗತ್ತಾವ. ಬಟ್ಟು ಇವತ್ತು ಯಾಕೋ ಇಲ್ಲೊಂದು ದೊಡ್ಡದಾಗ್ಬಿಟ್ಟೈತಿ. ಮತ್ತು ಎಲ್ಲಿ ತಿರ್ಗಾ ಪಿಂಪಲ್ಸ್ ಆಕ್ಕವ ಅನ್ನೋದು ಭಯ ಆಗಾಕತ್ತೈತಿ. ನಮ್ಮ ಸಾನ್ವಿ ಹೇಳಕತ್ತಿದ್ಲು, ಇಲ್ಲ ಮಮ್ಮಿ ಕಡಿಮೆ ಆಕ್ಕವವು, ಯಾಕಂದರೆ ಈಗ ಮುಖದ ಮೇಲೆ ಏನೇ ಗುಳ್ಳಿಲ್ಲೆಲ್ಲ ಎಲ್ಲ ಕ್ಲಿಯರ್ ಆಗ್ಯಾವಲ್ಲ, ಮತ್ತು ಅದು ಒಂದ ಆಗೈತಲ್ಲ, ಅದು ಜಲ್ದಿನ ಕಡಿಮೆ ಆಗುತ್ತಾಳ ಅಂತ ಹೇಳಾಕತ್ತಿದ್ಲು. ಬನ್ನಿ, ಕೇಳಿದ್ದು ಹ್ಞೂ ಅಂತಂದು ಹೇಳಿದ್ವಿ. ಮತ್ತು ನಾನು ವಿಡಿಯೋನ ಮಧ್ಯಾಹ್ನಲಿದ್ದ ಕಂಟಿನ್ಯೂ ಮಾಡಾಕತ್ತೀನಿ. ಬನ್ನಿ, ಇವಾಗ ಖಾರ ಕುಟ್ಸ್ಕೊಂಬರ್ಬೇಕು. ಖಾರ ಖಾಲಿ ಆಗೈತ್ರಿ. ಸ್ವಲ್ಪ ಮೆಣ್ಸಿನ್ಕಾಯಿ ಹಸಿ ಅದಾವ, ಏನಂತಾರೋ ಏನೋ ಖಾರ ಕುಟ್ಟೋರು. 2 ದಿನ ಈಗ ಮೊದ್ಲು ನಾ ತಂದು ಆಲೆ ಈಗ 15 ದಿನ, 15 ದಿನ 25 ದಿನನ ಆಯ್ತು ರೀ ನಾ ತಂದು. ಒಣಗಿಸಿ ಒಣಗಿಸಿ ಸಾಕಾಯಿತು. ಯಾಕಂದ್ರೆ ಒಂದೆರಡು ಸರಿ ಒಂದು ನಾಲ್ಕೈದು ಸರಿ ಒಣಗಿಸಿ ತೆಗೆದಿಡೋದು ಮತ್ತು ಇದು ಮಾಡೋದು ಮಾಡಿದ್ನೆ. ಮೊನ್ನೆ ಊರಿಗೆ ಹೋಗಿದ್ವಲ್ಲ, ಒಣಗಿಸಿಲ್ಲ, ಹಂಗೆ ಬಿಟ್ಟೀನಿ. ನಿನ್ನೆ ಬಿಸಿಲಿದ್ದಿಲ್ಲ, ಹಂಗಾಗಿ ಹಂಗೆ ಬಿಟ್ಟೀನಿ. ನೋಡೋಣ, ಮೆಣ್ಸಿನ್ಕಾಯಿ ಕುಟ್ಸ್ಕೊಂಬರೋಕೆ ಹೋಗ್ತೀವಲ್ಲ, ಅವ್ರೇನು ಕುಟ್ತಾರೋ ಅಥವಾ ಹಸಿ ಅದಾವ ಕುಟ್ಟುಗುಲ್ಲ ಅಂತಾರೆ. ಬಟ್ಟು ನಮ್ಮ ಕಡೆ ಏನಂದ್ರೆ ಇದನ್ನ ಏನಪ್ಪ ಮಿಷಿನ್ಗೆ ಹಾಕಿ ಇದು ಮಾಡಿಕೊಡ್ತಾರೆ. ಹಂಗಾಗಿ ಅಷ್ಟೊಂದು ಹಸಿ ಇದ್ರೂ ಕೇರ್ ಮಾಡೋದಿಲ್ಲ, ಇದು ಮಾಡಿಕೊಡ್ತಾರೆ. ಪ್ರತಿ ಸರಿನೂ ನಾನು ಖಾರ, ಅಕ್ಕಿ, ಬೇಳೆ, ಆಮೇಲೆ ಇದು ಜೋಳ ಎಲ್ಲನೂ ಪ್ರತಿನೂ ತವ್ರ ಮನೇಲಿದ್ದಾನ ತರ್ತಿದ್ನೆ. ಇಲ್ಲಿ ಬೆಳಗ್ಗೆ ನೋಡಿ, ಬೆಳಗ್ಗೆ ಸ್ವಲ್ಪ ಕಾಯಿಪಲ್ಲೆ ತಂದಿದ್ನೆ. ಆ ಕಾಯಿಪಲ್ಲೆ ಹಾಕಿಲ್ರಿ. ಅಡ್ಗೆ ಮಾಡಿ ಊಟ ಮಾಡಿ. ಇವತ್ತು ಸ್ಯಾಟರ್ಡೇ ಇರೋದ್ರಿಂದ ಮನ್ಯಾಗ ನಮ್ಮ ಮನೆಯವ್ರು ಇದ್ರಂತೂ ಮನೆಗೆ ಏನು ಕೆಲಸ ಮಾಡೋದಿಲ್ಲ ರೀ. ನಾವು ಉಣ್ಣೋದು, ಮುಕ್ಕೊಳೋದು, ಅಡ್ಗೆ ಮಾಡೋದು, ಊಟ ಮಾಡೋದು, ಮುಕ್ಕೊಳೋದು, ಇದೇ ಒಂದು ಕೆಲಸನ ಮಾಡ್ತೀವಿ. ಬನ್ನಿ, ಇಲ್ಲಿ ಸ್ವಲ್ಪ ಖಾರಕ್ಕೆ ಕರಿಬೇವು, ಹಸಿ ಕರಿಬೇವು ಐತಲ್ರಿ, ಆ ಕರಿಬೇವನ್ನ ಸ್ವಲ್ಪ ಈ ಥರ ಬಿಸಿ ಮಾಡಿದ್ರೆ ಸ್ವಲ್ಪ ಖಡಕ್ಕಾಗುತ್ತೆ, ಹಂಗಾಗಿ ಸ್ವಲ್ಪ ಹಸಿ ಮಾಡಾಕತ್ತಿ. ಮತ್ತು ಇದು ಒಂದು ಹಸಿ ಕರ್ಬೇವು ಸಹ ಅದ್ರ ಜೊತೆ ಹಂಗೆ ಹೋದ್ವು ಅಂದ್ರೆ ಮತ್ತು ಇದಕ್ಕೊಂದು ಏನಾರ ಅಂತಾರೆ, ಅದಕ್ಕೆ ಹಂಗಾಗಿ ಸ್ವಲ್ಪ ಬಿಸಿ ಮಾಡಿದ್ವಿ ಅಂದ್ರೆ ಕರಿಬೇವು ಖಡಕ್ಕಾಗುತ್ತೆ, ಹಂಗಾಗಿ ಕರಿಬೇವನ್ನ ಬಿಸಿ ಮಾಡಾಕತ್ತೀನಿ. ಇಲ್ಲಿ ಕರಿಬೇವು ಬಿಸಿ ಮಾಡಾಕತ್ತೀನಲ್ರಿ, ಎಷ್ಟು ಗುಮ್ಮ ಅಂತ ಸ್ಮೆಲ್ ಬರಾಕತ್ತೈತೆ ಗೊತ್ತಾ? ಯಾಕಂದರೆ ಇದು ಜವಾರಿ ಅಲ್ಲ, ಜವಾರಿ ಅದಕ್ಕೆ ಸ್ಮೆಲ್ ಅಂತೂ ತುಂಬಾ.
ಬನ್ನಿ, ಬಳ್ಳಾಳಿ ಎಲ್ಲನೂ ಸುಲಿಯೋದಾಯ್ತು. ಖಾರ ಕುಡ್ಸ್ಕೊಂಬರಕ್ಕೆ ಹೋಗೋಣ ನೋಡ್ರಿ. ಇಷ್ಟ ಬೆಳ್ಳುಳ್ಳಿ ಸುಲಿಲಿ ಇದೆಲ್ಲನೂ ಇದಾಗಿ ಹೋಗ್ಬಿಡ್ತು, ಮನೆಯೆಲ್ಲ ಹೊಲ್ಸಂದಾರಲ್ಲ ಆ ಥರ. ಇದು ಒಂದು ಒಂದು ಒಗಟು ಹೇಳ್ತಾರೆ ರೀ. ನಾವೆಲ್ಲ ಸಣ್ಣರಿದ್ದ ಜಾಸ್ತಿ ಅದು ಒಗಟು ಹೇಳ್ತಿದ್ವಿ. ಒಂದು ಹುಡುಗಿ ಇರ್ತಂತೆ ಮನ್ಯಾಗ, ಜಜ್ಜಿದ್ರೆ ಮನೆ ತುಂಬ ಎಲ್ಲ ಆಗುತ್ತಂತೆ, ಮನೆಯೆಲ್ಲ ಹೊಲಸು ಮಾಡ್ತಂತೆ. ಅದು ಇದೆ ರೀ ಬೆಳ್ಳುಳ್ಳಿನ ಈ ಥರ ಮನೆ ಎಲ್ಲ ಸ್ವಲ್ಪ ಕೇರ್ಬಿಟ್ರೆ ಅದು ಮನೆ ತುಂಬ ಆಗುತ್ತಲ್ರಿ, ಹಂಗಾಗಿ ಮನೆ ತುಂಬ ಆಗೋಗುತ್ತೆ. ಅಲ್ಲಿ ಕರ್ಬೇವು ಹುರ್ದಿನಲ್ರಿ, ಕರ್ಬೇವು ಸ್ಮೆಲ್ ಒಂಥರ ಗಮ್ಮ, ಅದು ಜವಾರಿ ಕರಿಬೇವು ಒಂಥರ ಗಮ್ಮ ಅಂತಂದು ಸ್ಮೆಲ್ ಬರಾಕತ್ತೈತಿ. ಮನೆಯೆಲ್ಲ ಸ್ಮೆಲ್ ಹಿಡಿದ್ಬಿಟ್ಟೈತ್ರಿ. ಯಾಕಂದ್ರೆ ಹೈಬ್ರಿಡ್ ಆದರೆ ಅಷ್ಟೊಂದು ಸ್ಮೆಲ್ ಬರೋದಿಲ್ಲ, ಜವಾರಿ ಅದು, ಜವಾರಿ ಅದಕ್ಕೆ ಹುರ್ದಿನೆಲ್ಲ ಒಂಥರ ಎಷ್ಟು ಫ್ಲವರ್, ಎಷ್ಟು ಚೆನ್ನಾಗಿ ಫ್ಲವರ್ ಬರಾಕತ್ತೆ ಅಂತಂದ್ರೆ ತುಂಬ ಚೆನ್ನಾಗಿ ಫ್ಲವರ್ ಬರಾಕತ್ತೈತಿ. ಬನ್ನಿ, ಇವಾಗ ಟೈಮ್ ಆಯಿತು, ಹೋಗಿ ಮೆಣ್ಸಿನ್ಕಾಯಿ ಕುಡ್ಸ್ಕೊಂಬ್ರಮ್ಮ. ಅದು ಕುಡ್ಸಕ್ಕೆ ಅವ್ರೇನೋ ಹಸಿ ಅದಾವ ಕುಟ್ಟಲ್ಲ ಅಂತಾರೋ ಏನಂತಾರೋ ನೋಡೋಣ. ನಮ್ಮ ಕಡೆ ಎಲ್ಲ ಮಿಷಿನ್ಗೆ ಹಾಕಿ ಕೊಟ್ಬಿಡ್ತಾರೆ, ಬಟ್ ಇಲ್ಲಿ ಯಾವ ಥರ ಮಾಡ್ತಾರೋ ಗೊತ್ತಿಲ್ಲ. ಒಂದು ಸರಿನೂ ಇಲ್ಲಿ ನಾವು ಕುಡ್ಸಿಲ್ಲ, ಒಂದು ಸರಿ ಕುಡ್ಸಿದ್ದ, ಒಂದೊಂದು ಸರಿ ಅಂದ್ರೆ ಒಂದು ಸರಿ ಕುಡ್ಸಿದ್ನ. ಅವರು ಅಲ್ಲಿ ಕುಟ್ಟಿದ್ರು, ಬಟ್ ಅವರು ಯಾವ ಥರ ಕುಟ್ಟಿದ್ರು ಅಂದರೆ ಎಣ್ಣೆನ ಹಾಕಿದ್ದಿಲ್ಲ, ಬೆಳ್ಳುಳ್ಳಿನ ಹಾಕಿದ್ದಿಲ್ಲ, ಯಾಕಂದ್ರೆ ಅದು ಜಡೆಗೆ ಇಳಿಯೋದಿಲ್ಲ ಅಂತಂದು ಏನೂ ಹಾಕಿದ್ದಿಲ್ಲ ರೀ. ಬಟ್ ಈ ಸರಿ ಬೇರೆ ಕಡೆ ಹೋಗ್ತೀನಿ, ಅಲ್ಲಿ ಯಾವ ಥರ ಕುಟ್ತಾರಂತಂದು ನೋಡೋಣ. ಬನ್ನಿ ಇವಾಗ ಹೋಗಮ್ಮ. ನಮ್ಮ ಸಾನ್ವಿ ನೋಡ್ರಿ ಮೆಣ್ಸಿನ್ಕಾಯಿ ಹೊತ್ಕೊಂಡಾಳ. ಡ್ರೆಸ್ ನೋಡ್ರಿ ಆಕಿವು ಏನು ಅಕ್ಕಾರ ಅದಾಳ. ಸ್ಕೂಲ್ ಇಲ್ಲಂತರೂ ಹುಚ್ಚಿಕಿನ ಬಲ ಆಗಿರ್ತಾಳ್ರಿ, ಆ ಥರ ಆಗ್ಯಾಳ. ಬೆಳಗ್ಗೆಲಿದ್ದ ಆಡಕ್ಕೆ ಹೋದಕ್ಕಿ ಮಧ್ಯಾಹ್ನ ಊಟಕ್ಕೆ ಬಂದಾಳ, ಊಟ ಮಾಡಿ ಮತ್ತೆ ತಿರ್ಗಾ ಆಡಕ್ಕೆ ಹೋದಕ್ಕಿ ಮನೆಗೆ ಬೈದ್ರ ಬರ್ತಾಳ, ಇಲ್ಲಾಂದ್ರೆ ಇಲ್ಲ. ನೋಡ್ರಿ ಬಟ್ಟೆ ಏನು ಆಕಾರ ಆಗ್ಯಾವ, ತಲೆ ಬಾಚ್ಕೊಂಡಿಲ್ಲ, ಹುಚ್ಚಿಕಿನ ಬಲ ಆಗ್ಯಾಳ. ಬನ್ನಿ ಇವಾಗ ಹುಣ್ಸಿಕಾಯಿ ಕುಡ್ಸ್ಕೊಂಬ್ರಮ್ಮ. ಏನು ನಮ್ಮ ಮನೆಯವರು ಇಷ್ಟೊತ್ತು ಮುಕ್ಕೊಂಡು ಮುಕ್ಕೊಂಡು ಇವಾಗ ಅವ್ರ ಫ್ರೆಂಡ್ನ ಮೀಟ್ ಮಾಡ್ಬೇಕಂತಂದು ಹೋಗ್ಯಾರ. ಬನ್ನಿ ಇವಾಗ ಹೆಂಗೆ ಕಾಣಿಸ್ತಾವ ನೋಡ್ರಿ, ರುಬ್ಬನ್ ಬಿಚ್ಚಿದ್ದಾಗೈತಲ್ಲ ಅದು. ಖಾರ ಕುಡ್ಸೋಕೆ ಹೋಗಿ ಖಾರ ಕುಡ್ಸಲಾರ್ದ ಹಂಗೆ ಬಂದ್ವಿ ರೀ. ಅದೇ ಹೇಳಿದ್ನಲ್ರಿ, ಹಸಿ ಸ್ವಲ್ಪ ಮೆಣ್ಸಿನ್ಕಾಯಿ ಸ್ವಲ್ಪ ಹಸಿ ಅದಾವ, ಹಂಗಾಗಿ ಕುಟ್ಟೋಗಲ್ಲ ಅಂದರು. ಆಮೇಲೆ ಆ ಅಜ್ಜಿ ಸೊಸಿ ಇಲ್ಲಂತೆ, ಸೊಸಿ ಇಲ್ಲ ಅಂದಕ್ಕೆ ಕುಟ್ಟೋಗಿಲ್ಲ ಅಂತಂದು ಹೇಳಿದ್ಲು. ಹಂಗಲ್ರಿ ಜನ ಮಾಡಾರಿದ್ರೆ ಮಾಡಾರು ನೋಡ್ತಾರಂತೆ. ಈಗ ಯಾವಾಗ ಕುಟ್ಲಿ ಅಂತ ಹೇಳಿದ್ಲು. ಟೈಮ್ ಒಂದು ಈಗ 6 ಗಂಟೆ ಆಗೈತ್ರಿ. 6 ಗಂಟೆಯಿಂದ ಒಂದು ತಾಸು ಕುಟ್ಟಿದ್ರು ಕುಟ್ತಾಳೆ. ಜಾಸ್ತಿ ಜಾಸ್ತಿ ಮಾತಾಡಿದ್ಲು, ಅದಕ್ಕೆ ನಾವು ಸುಮ್ಮನೆ ಬಂದ್ವಿ. ಆಮೇಲೆ ಸ್ವಲ್ಪ ಮೆಣ್ಸಿನ್ಕಾಯಿನೂ ಅಷ್ಟೊಂದು ಹಸಿ ಅಂದರೂ ಅಷ್ಟೊಂದು ಹಸಿ ಇಲ್ಲರಿ ನಮ್ಮ ಕಡೆ. ಇಷ್ಟಿದ್ದು ಹಸಿದ್ರೂ ಮಿಷಿನ್ ಐತಿ, <laughs> ಮಿಷಿನ್ಗೆ ಕೊಟ್ಬಿಡ್ತಾರೆ. ಬಟ್ ಇಲ್ಲಿ ಆ ಥರ ಎಲ್ಲ ಏನೇನೋ ಹೇಳಿದ್ರು ಬಂದೆ. ಬಟ್ ಈ ಕಡೆ ಹೋದ್ರೆ ಇಲ್ಲಿ ಇವರು ಮೆಣ್ಸಿನ್ಕಾಯಿನ ಕುಡ್ತಾರ, ಬಟ್ಟು ಬೆಳ್ಳುಳ್ಳಿನ ಆಮೇಲೆ ಇದನ್ನು ಹಾಕೋದಿಲ್ಲ, ಅದು ಒಂದು ಬೇಜಾರು. ನೋಡೋಣ ನಾಳೆ ಸ್ವಲ್ಪ ಬೆಚ್ಚಗೆ ಮಾಡ್ಕೊಂಡು ಹೋಕ್ಕಿನಿ, ಅವಾಗಾರ ಕುಡ್ತಾರ ಇಲ್ಲ ಅಂತಂದು ಜಲ್ದಿ ಹೋಗೋಣ. ಸ್ವಲ್ಪ ನಾಳೆ ಜಲ್ದಿ ಹೋಗ್ತೀವಿ. ಹಿಂಗೆ ನೋಡ್ರಿ ಜನ. ನಮ್ಮೂರಾದರೆ ಏನಾರ ಅನ್ಸುತ್ತೆ, ಏನಾದರೂ ಹೇಳಿ ಏನಾದರೂ ಮಾಡ್ಬೋದು. ಊರು ಬಿಟ್ಟು ಬಂದು ಪರಿಸ್ಥಿತಿ ಈ ಥರ. ನಮ್ಮೂರಾಗಾದರೆ ಏನಾರ ಕನ್ವಿನ್ಸ್ ಮಾಡಿ ಇಲ್ಲ ಹಾಕ್ಕೊಡ್ರಿ ಏನೋ ಅಂತಂದು ಒಂದು ಏನಾದರೂ ಹೇಳಿ ಹಾಕ್ಕೊಡ್ಬೋದು. ಇಲ್ಲಿ ಏನು ಹೇಳೋಕ್ಕಾಗೋದಿಲ್ಲ, ಹಾಗಾಗಿ ಸುಮ್ಮನೆ ಬಂದೀವಿ ರೀ. ಮತ್ತು ನಾಳೆ ಹೋಗೋಮ್, ನಾಳೆ ಹೋದ್ರೆ ಏನಾಗುತ್ತಂತ ನೋಡೋಣ.
ನಾನು ತಿರ್ಗಾ ಮತ್ತೆ ನೈಟು ಅಡುಗೆ ಮಾಡಾಗ ಸಿಗಾಕತ್ತೀನಿ ರೀ. ಬನ್ನಿ ಇಲ್ಲಿ ಇವಾಗ ನೈಟು, ಇವತ್ತು ಶನಿವಾರ, ಶನಿವಾರ ದಿನ ನಾವು ರೊಟ್ಟಿ ಮಾಡೋದಿಲ್ಲ, ಹಂಗಾಗಿ ಬೆಳಗ್ಗೆ ಪಲಾವನ್ನ ಮಾಡಿತ್ತು. ನೋಡಿರಿ ಇಲ್ಲಿ ಮೆಂತ್ಯ ಸೊಪ್ಪು ತಂದಿದ್ವಿ ಬೆಳಗ್ಗೆ. ಮೆಂತ್ಯ ಸೊಪ್ಪನ್ನ ಇವಾಗ ಕಪ್ಪೆಲೆಲ್ಲ ಜೋಡಿಸ್ಕೊಂಡು ಮೆಂತ್ಯ ಸೊಪ್ಪು ಬಿಡಿಸಿಟ್ಕೊಂಡಿದ್ದೆ. ಈ ಮೆಂತ್ಯ ಸೊಪ್ಪು ಜಾಸ್ತಿನ ತಂದಿದ್ವಿ. ಆಮೇಲೆ ನಮ್ಮ ಮನೆಯವ್ರು ಹಂಗೆ ತಿನ್ನೋಕೆ ಇಷ್ಟಪಡಲ್ಲ, ನಮ್ಮ ಸಾನ್ವಿನೂ ತಿನ್ನಲ್ಲ. ತಿಂತೀವಿ ಬಟ್ಟು ಅಷ್ಟೊಂದು ಜಲ್ದಿ ಖಾಲಿ ಆಗೋದಿಲ್ಲ, ಸುಮ್ಮ ವೇಸ್ಟ್ ಆಗಿ ಹೋಗುತ್ತಲ್ರಿ. ಹಂಗಾಗಿ ಅದಕ್ಕೆ ನಾನು ಸ್ವಲ್ಪ ಚಪಾತಿ ಒಳಗೆ ಮಿಕ್ಸ್ ಮಾಡಿದ್ರೆ ಎಲ್ಲನೂ ಮೆಂತ್ಯ ಖಾಲಿ ಆಗುತ್ತಂತಂದು ಸ್ವಲ್ಪ ಮೆಂತ್ಯ ಸೊಪ್ಪನ್ನ ಮಿಕ್ಸಿ ಮಾಡ್ಕೊಂಬಂದ್ರೆ ಆಯ್ತಂತಂದು ಸ್ವಲ್ಪ ಇದನ್ನು ಮಿಕ್ಸಿ ಮಾಡ್ಕೊಂಬ್ರಮ್ಮ. ಚಪಾತಿ ಒಳಗೆ ಮಿಕ್ಸ್ ಮಾಡಿ ಕೆಲವೊಂದು ಮಕ್ಕಳು ಸೊಪ್ಪೆಲ್ಲ ತಿನ್ನೋಕೆ ಇದು ಮಾಡ್ತಾರಲ್ರಿ, ಹಂಗಾಗಿ ಈ ಥರ ಕಲರ್ಫುಲ್ಲಾಗಿ ಚಪಾತಿ ಮಾಡಿಕೊಟ್ರೆ ಮಕ್ಕಳಿಗೆ ಹೆಲ್ದಿಯಾಗಿ ಇರುತ್ತೆ. ನಮ್ಮ ಸಾನ್ವಿ ಅಂತೂ ಈ ಥರ ಸೊಪ್ಪನ್ನ ಜಾಸ್ತಿ ತಿನ್ನೋದಿಲ್ಲ, ಹಂಗಾಗಿ ನಾನು ಆಮೇಲೆ ಇದು ಪಾಲಕು ಈ ಥರ ಮೆಂತ್ಯನ ಜಾಸ್ತಿ ನಾನು ಚಪಾತಿ ಮಾಡಬೇಕಾದ್ರೇ ಯೂಸ್ ಮಾಡಿ ಚಪಾತಿ ಮಾಡಿಬಿಡ್ತೀನಿ. ಹಂಗಾದ್ರೆ ಹೆಲ್ದಿಯಾಗಿ ಇರ್ತಾರಲ್ರಿ, ಹಂಗೆ ಜಾಸ್ತಿ ನಾನು ಚಪಾತಿನೇ ಯೂಸ್ ಮಾಡ್ತೀನಿ. ನೋಡಿ ಇಲ್ಲಿ ಚಪಾತಿ ಹಿಟ್ಟು ಸಹ ರೆಡಿ ಆಗೈತಿ. ಒಂದು 10 ನಿಮಿಷ ಇಲ್ಲ ಒಂದು 5 ನಿಮಿಷ ನೆನೆಸ್ಕೊಂಡ್ರೆ ಚಪಾತಿ ಹಿಟ್ಟು ಸ್ಮೂತ್ ಆಗುತ್ತೆ. ಬನ್ನಿ ಇವಾಗ ಚಪಾತಿಗೆ ಪಲ್ಯ ಮಾಡ್ಕೊಳ್ಳೋಣ. ಇಲ್ಲಿ ನಾನು ಅವಾಗಲೇ ಚಪಾತಿ ಹಿಟ್ಟು ನಾದಬೇಕಾದ್ರೇ ಸ್ವಲ್ಪ ಸೋಯಾಬಿನ ಬಿಸಿ ಮಾಡಿಕೊಂಡಿದ್ದೆ. ಬಿಸಿ ನೀರಿಗೆ ಹಾಕಿಟ್ಕೊಂಡಿನಿ. ಈ ಥರ ಮೆತ್ತಗಾಗಬೇಕು ಅದೆಲ್ಲ. ಬನ್ನಿ ಇವಾಗ ಮಸಾಲೆ ರುಬ್ಕೊಳ್ಳೋಣ. ಒಂದು 10ರಷ್ಟು ಬೆಳ್ಳುಳ್ಳಿ, ಆಮೇಲೆ ಸ್ವಲ್ಪ ಶುಂಠಿ, ಕೊಬ್ಬರಿ ಪುಡಿ ರೀ. ನಾವು ಯಾಕಂದ್ರೆ ನಮ್ಮ ಮನ್ಯಾಗ ಕಾಯಿ ಯೂಸ್ ಮಾಡೋದಿಲ್ಲ, ಹಂಗಾಗಿ ನಾನು ಪ್ರತಿಯೊಂದು ಅಡುಗೆಗೂ ಕೊಬ್ಬರಿ ಪುಡಿ ಹಾಕ್ತೀನಿ. ಪ್ರತಿಯೊಂದು ಅಡುಗೆಗೂ ಅಂತಲ್ಲ, ಕೊಬ್ಬರಿ ಯಾವುದಕ್ಕೆ ಯೂಸ್ ಮಾಡಬೇಕು ಅದಕ್ಕೆ ನಾನು ಕೊಬ್ಬರಿ ಪುಡಿನ ಹಾಕ್ತೀನಿ. ಇಲ್ಲೊಂದು 4 ಲವಂಗ ತಗೊಂಡಿನಿ, ಒಂದು 4 ಕಾಳಷ್ಟು ಮೆಣಸು ತೊಗೊಂಡಿನಿ, ಒಂದು ಸ್ವಲ್ಪ ಸ್ವಲ್ಪ ಅಂದರೆ ಚಕ್ಕೆ ತೊಗೊಂಡಿನಿ. ಬನ್ನಿ ಇವಾಗ ಇದನ್ನು ನೀರು ಹಾಕ್ಲಾರ್ದನ ಸ್ವಲ್ಪ ತರಿ ತರಿಯಾಗಿ ರುಬ್ಕೊಂಬಂದ್ರೆ ಟೇಸ್ಟಿಯಾಗಿರುತ್ತೆ. ಬನ್ನಿ ಇವಾಗ ಒಗ್ಗರಣೆ ಮಾಡ್ಕೊಳ್ಳೋಣ. ಒಗ್ಗರಣೆಗೆ ಸ್ವಲ್ಪ ಆಯಿಲ್ ಹಾಕ್ಕೊಂಡಿನಿ. ಆಯಿಲ್ ಸ್ವಲ್ಪ ಜಾಸ್ತಿನೇ ಹಾಕ್ಕೋಬೇಕು, ಹಂಗಾದ್ರೆ ಈ ಕರಿ ಟೇಸ್ಟಿಯಾಗಿ ಬರುತ್ತೆ. ನಾ ಏನು ಮಾಡಕತ್ತೀನಿ ಅಂದ್ರೆ ಇವಾಗ ಸ್ವಲ್ಪ ಜೀರಿಗೆ, ಸಾಸಿವೆ ಮತ್ತು ಕರಿಬೇವು ಹಾಕ್ಕೊಂಡಿನಿ. ಇಲ್ಲಿ ಒಂದು ಟೊಮೊಟೊ ಮತ್ತು ಒಂದು ಉಳ್ಳಾಗಡ್ಡಿನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿನಿ. ನಾವು ಇವಾಗ ನಮ್ಮ ಸಾನ್ವಿ ಚಿಕನ್ ತಿನ್ಬೇಕಂತ ಆಸೆ ಆಗಕತ್ತಿತ್ತಂತ್ರಿ. ಹಂಗಾಗಿ ನಮ್ಮ ಸಾನ್ವಿ ಫೋನ್ಯಾಗ ಏನೋ ನೋಡ್ಬೇಕಾದ್ರೆ ಫೇಸ್ಬುಕ್ನ್ಯಾಗ ಚಿಕನ್ ಬಂತು. ಚಿಕನ್ ಬರ್ಬೇಕಾದ್ರೆ ಮಮ್ಮಿ ನಾವು ಇವತ್ತು ಚಿಕನ್ ಮಾಡಮ್ಮ ಅಂತಂದು ಹೇಳಿದ್ಲು. ಹಂಗಾಗಿ ಆಯಿತು ಚಿಕನ್ನು ಇವತ್ತು ಹೆಂಗೆ ಚಿಕನ್ ತಿನ್ನೋದಿಲ್ಲಲ್ಲ, ಹಂಗಾಗಿ ಆಯ್ತು ನಿಂಗೆ ಚಿಕನ್ ಥರನೇ ಇರುವಂಥದ್ದು ಅಂತಂದು ಇದು ಮಾಡಿಕೊಟ್ನೆ. ಇಲ್ಲಿ ಸ್ವಲ್ಪ ಮತ್ತು ಟೊಮೊಟೊ ಮತ್ತು ಈರುಳ್ಳಿ ಚೆನ್ನಾಗಿ ಎಣ್ಣೆ ಒಳಗೆ ಫ್ರೈ ಆಗ್ಬೇಕ್ರಿ. ಆ ಥರ ಫ್ರೈ ಆಗಂಗೆ ಇದನ್ನು ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಟೊಮೊಟೊ ಸಾಫ್ಟ್ ಆಗ್ಬೇಕಂದ್ರೆ, ಜಲ್ದಿನ ಸಾಫ್ಟ್ ಆಗ್ಬೇಕಂದ್ರೆ ಸ್ವಲ್ಪ ಉಪ್ಪು ಹಾಕ್ಕೋಬೇಕು. ನಾನು ಉಪ್ಪು ಹಾಕ್ಕೊಂಡು ಇದನ್ನು ಟೊಮೊಟೊ ಸಾಫ್ಟ್ ಆಗೋವರೆಗೂ, ಆಮೇಲೆ ಉಳ್ಳಾಗಡ್ಡಿನ ಸಹ ಮೊದಲಿಗೆ ಉಳ್ಳಾಗಡ್ಡಿ ಹಾಕ್ಯಂದು ಸ್ವಲ್ಪ ಕೆಂಪಾಗೋವರೆಗೂ ಬಾಡಿಸ್ಕೋಬೇಕು. ನಾನಿಲ್ಲಿ ಅರ್ಶಿನ ಪುಡಿ ಮತ್ತು ಗರಂ ಮಸಾಲ ಖಾರಕ್ಕೆ ಅನುಗುಣವಾಗಿ ಖಾರ ಹಾಕ್ಕೊಳ್ತಾ ಇದ್ದೀನಿ. ಆವಾಗಲೇ ರುಚಿಗೆ ತಕ್ಕಷ್ಟು ಉಪ್ಪು ಸಹ ಹಾಕ್ಕೊಂಡಿನಿ. ಇಲ್ಲಿ ನಮ್ಗೆ ನಾವಿದು ಚಿಕನ್ ಫ್ಲೇವರ್ ಬರಬೇಕಲ್ರಿ, ಹಾಗಾಗಿ ನಾನು ಮನ್ಯಾಗ ಚಿಕನ್ ಮಸಾಲೆ ಇತ್ತು, ಹಾಗಾಗಿ ನಾನು ಅದನ್ನು ಚಿಕನ್ ಮಸಾಲೆ ಹಾಕ್ಕೊಂಡಿನಿ. ಇದನ್ನು ಮೊದಲಿಗೆ ನೀರು ಹಾಕ್ಲಾರ್ದನೆ ಈ ಥರ ಎಣ್ಣೆಗೆ ಫ್ರೈ ಮಾಡ್ಕೊಂಡ್ರೆ ಅದು ಎಲ್ಲ ಹಸಿ ಸ್ಮೆಲ್ಲೆಲ್ಲ ಹೋಗುತ್ತೆ. ಹಸಿ ಸ್ಮೆಲ್ಲೆಲ್ಲ ಹೋಗೋವರೆಗೂ ಇದು ಮಾಡಿಕೊಂಡು ಬನ್ನಿ. ಇವಾಗ ಆವಾಗಲೇ ನಾವು ಸೋಯಾಬೀನ ನೀರೊಳಗೆ ನೆನೆಸಿಟ್ಕೊಂಡಿದ್ವಲ್ಲ, ಆ ಸೋಯಾಬೀನ ಚೆನ್ನಾಗಿ ಅದ್ರಾಗ ನೀರಿನ ಅಂಶ ಎಲ್ಲ ಹೋಗೋವರೆಗೂ ಚೆನ್ನಾಗಿ ಅದನ್ನು ಹಿಂಡ್ಕೊಂಡು ಇವಾಗ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಇದನ್ನು ಮಸಾಲೆ ಒಳಗೆ ಏನಿಲ್ಲ ಅಂದರೂ ಒಂದು 2 ನಿಮಿಷ ಇದನ್ನು ಚೆನ್ನಾಗಿ ಹುರಿಬೇಕ್ರಿ. ಯಾಕಂದರೆ ಅದು ಮಸಾಲೆ ಎಲ್ಲ ಸೋಯಾಬೀಗೆ ಅಂಟ್ಕೋಬೇಕು. ಆ ಥರ ಚೆನ್ನಾಗಿ ಇದನ್ನು ಮಸಾಲೆನ ಹುರ್ಕೊಳ್ಬೇಕು. ಹುರ್ಕಂದ್ರೆ ಒಂಥರ ಸ್ಮೆಲ್ಲು ಚೆನ್ನಾಗಿ ಒಂಥರ ಸೇಮ್ ಚಿಕನ್ ರೀ, ಚಿಕನ್ ಥರನೇ ಸ್ಮೆಲ್ ಗಮ್ಮಂತ ಬರಾಕತ್ತಿತ್ತು. ನಾವು ನಮ್ಮ ಮನೆಯವ್ರು ಹೇಳಾಕತ್ತಿದ್ರು, ಏನು ಚಿಕನ್ ಮಾಡಾಕತ್ತಿ ಏನು ಅಂತಂದು. ಚಿಕನ್ ಎಲ್ಲ ಬಟ್ ಚಿಕನ್ ಥರ ನಮ್ಮ ಸಾನ್ವಿ ಅಂತೂ ನಾವು ಇದನ್ನು ಮಾಡಬೇಕಾದ್ರೆ ಹಾ ನಮ್ಮ ಮಮ್ಮಿ ಚಿಕನ್ ಮಾಡಾಕತ್ತ ಚಿಕನ್ ಮಾಡಾಕತ್ತ ಅಂತ ಹೇಳಾಕತ್ತಿದ್ಲು. ಬನ್ನಿ ಇವಾಗ ಆವಾಗಲೇ ಕೊಬ್ಬರಿ ಮತ್ತು ಲವಂಗ, ಚಕ್ಕೆ, ಕಾಳು ಮೆಣಸು ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಂಡಿದ್ವಲ್ರಿ, ಅದನ್ನು ಸಹ ಹಾಕ್ಕೊಂಡಿನಿ. ಇವಾಗ ನಿಮಗೆ ಇದೇ ಥರನ ಚಿಕನ್ ಸುಕ್ಕ ಬರ್ತಲ್ರಿ, ಚಿಕನ್ ಸುಕ್ಕ ಬೇಕಂದರೆ ಇವಾಗ ಸ್ವಲ್ಪನೇ ನೀರು ಹಾಕ್ಕೊಂಡಿನಲ್ಲ, ಇಷ್ಟೇ ಆದರೆ ಇದು ಈ ಥರ ಚಿಕನ್ ಸುಕ್ಕ ರೆಡಿ ಆಗುತ್ತೆ. ಬಟ್ಟು ನಮ್ಗೆ ಇವಾಗ ರೈಸಿಗೆ ಮತ್ತು ಚಪಾತಿಗೆ ಎರಡಕ್ಕೂ ಬೇಕು. ಹಂಗಾಗಿ ನಾನು ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ಗ್ರೇವಿ ಥರ ಮಾಡ್ಕೊತೀನಿ. ಹಂಗಾದ್ರೆ ಚಪಾತಿ ಮತ್ತು ಅನ್ನಕ್ಕೆ ರೆಡಿ ಆಗುತ್ತೆ. ಬನ್ನಿ ಇದನ್ನೊಂದು ಚೂಳ ಮುಚ್ಚಿ ಒಂದು 5 ನಿಮಿಷ ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ಬೇಯಿಸ್ಕೊಂಡ್ರೆ ಸೋಯಾಬೀನ್ ಚಿಕನ್ ರೆಡಿ ರೀ. ಸೋಯಾಬೀನ್ ಚಿಕನ್ ಅಂತಂದೇ ಹೇಳ್ಬೋದು ಇದನ್ನು, ಅಷ್ಟು ಚೆನ್ನಾಗಿ ಬರ್ತೈತಿ ನೋಡಿ. ಎಲ್ಲ ಬೆಂದಾದಮೇಲೆ ಈ ಥರ ಮೇಲ್ಗಡೆ ಎಣ್ಣೆ ಬರಬೇಕು. ಎಣ್ಣೆ ಬಂದ್ರಂತೂ ಅಡುಗೆ ತುಂಬಾ ಟೇಸ್ಟಿಯಾಗಿರುತ್ತೆ. ನಂಗಂತೂ ಇದನ್ನು ನೋಡ್ತಿದ್ದಾನೇ ಚಿಕನ್ನು ಯಾವಾಗ ತಿಂತೀನಿ ಯಾವಾಗಿಲ್ಲ ಅನ್ನಿಸ್ಬಿಟ್ಟಿತ್ತು. ಚಿಕನ್ ಥರನೇ ಫುಲ್ಲು ಟೇಸ್ಟಿ ಅಂದರೆ ಟೇಸ್ಟಿಯಾಗಿ ಬಂದಿತ್ತು ರೀ. ಬನ್ನಿ ಇವಾಗ ಒಂದು ಸೈಡು ರೊಟ್ಟಿ ಇದು ಚಪಾತಿ ಸಹ ಮಾಡಾಕತ್ತೀನಿ. ನೋಡಿ ಎಷ್ಟು ಕಲರ್ಫುಲ್ಲಾಗಿ ಕಾಣಕತ್ತೈತಲ್ಲ. ಮಕ್ಕಳಿಗೆ ಈ ಥರ ಕಲರ್ ಕಲರಾಗಿ ಮಾಡಿಕೊಟ್ವಿ ಅಂದ್ರೆ ಮಕ್ಕಳಿಗೆ ತುಂಬಾ ಇಷ್ಟಪಟ್ಟು ತಿಂತಾರೆ. ನಮ್ಮ ಸಾನ್ವಿಗೆ ನಾ ಎಲ್ಲದೂ ಮಾಡ್ಕೊಡ್ತೀನಿ ರೀ, ಬಟ್ಟು <laughs> ದಪ್ಪನೇ ಆಗೋದಿಲ್ಲ ಆಕೆ. ಅದು ಒಂದು ಬೇಜಾರು, ಏನು ತಿನ್ನೋಕೆ ಕೊಡೋದಿಲ್ಲ ಬಿಡು ನಾವು ಅನ್ನಂಗೆ ಅದಾಳ. ಎಲ್ಲನೂ ತಿಂತಾಳ್ರಿ, ಎಲ್ಲನೂ ಇದು ಮಾಡ್ತಾಳೆ, ಆ್ಯಕ್ಟಿವ್ ಅದಾಳ, ಬಟ್ಟು ದಪ್ಪ ಆಗಲ್ಲ. ಆಕೆ ಏನು ಕೇಳ್ತಾಳೋ ಅದನ್ನೆಲ್ಲವನ್ನು ನಾನು ಮಾಡಿಕೊಡ್ತೀನಿ, ಬಟ್ಟು ದಪ್ಪ ಆಗೋಳಾಕಿ. ದಪ್ಪ ಆಗಕ್ಕೆ ನಾನು ಎಷ್ಟೊಂದು ಟ್ರೈ ಮಾಡೀನಿ ರೀ ದಪ್ಪ ಆಗಕ್ಕೆ, ಬಟ್ ದಪ್ಪ ಆಗಿಲ್ಲ. ಬನ್ನಿ ಇವಾಗ ಊಟ ಮಾಡೋಣ. ನೋಡಿರಿ ಚಪಾತಿ ಮತ್ತು ಸೇಮ್ ಚಿಕನ್ ಥರನ ಕಾಣ್ಸಾಕತ್ತೈತಲ್ರಿ. ನಮ್ಮ ಸಾನ್ವಿ ಅಂತೂ ಆ ಪ್ಲೇಟಿಗೆ ಹಾಕಿ ಕೊಡೋಣ ಸಾಕು, ಮಮ್ಮಿ ಸೂಪರ್ ಆಗೈತಿ ಚಿಕನ್ ಆದಂಗೆ ಆಗೈತೆ ನೋಡಿ, ಇದು ಚಿಕನ ಅಥವಾ ಸೋಯಾಬಿ ಅಂತ ಕೇಳಾಕತ್ತಿದ್ಲಿಲ್ಲ, ಸೋಯಾಬದು ಅಂತಂದು ಹೇಳಾಕತ್ತಿದ್ದೆ. ನಮ್ಮ ಮನೆಯವ್ರಿಗೆ ಕೇಳಿದ್ದೆ, ನಮ್ಮ ಮನೆಯವರು ಚೆನ್ನಾಗಾಯ್ತು ಸೇಮ್ ಚಿಕನ್ ಆಗ್ಯದಂಗೆ ಆಗೈತಾಳ ಅಂತಂದು ಹೇಳಾಕತ್ತಿದ್ರು. ಸುಳ್ಳು ಹೇಳ್ತಿಂದೆ, ಇಲ್ಲ ಚೆನ್ನಾಗಾಗೈತೆ ಅಂತಂದು. ಒಂಥರ ಜ್ಯೂಸಿ ಜ್ಯೂಸಿ ಚಿಕನ್ ಮಾಡ್ತಾರಲ್ರಿ ಗ್ರೇವಿ, ಡಾಬಾಕ್ಕೆ ಹೋದಾಗೆಲ್ಲ ತಿಂತೀವಲ್ಲ ಆ ಥರ ಚೆನ್ನಾಗಿ ಆಗಿತ್ತು.